Thank you, Father. Baruch Adonai. Hele Meleka. Ha Holam. Adonai. Beshem Adonai. We worship you. Mm. Mm. In this morning, Holy Spirit, you guide us. I want to see your presence. Here I am, O Lord, filled with joy and filled with anointing. We can't do anything without you, Lord. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ, ನಿನ್ನ ಸಮ್ಮುಖದಲ್ಲಿ ಕೊರತೆ ಇಲ್ಲದೆ ಬಾಳುವೆ. ನನ್ನ ಆಶ್ರಯ ನೀನೇ, ನನ್ನ ಕೋಟೆಯು ನೀನೇ, ನನ್ನ ದುರ್ಗವು ನೀನೇ, ನನ್ನ ಸ್ನೇಹಿತ ನೀನೇ. ನನ್ನ ಆಶ್ರಯ ನೀನೇ, ನನ್ನ ಕೋಟೆಯು ನೀನೇ, ನನ್ನ ದುರ್ಗವು ನೀನೇ, ನನ್ನ ಸ್ನೇಹಿತ ನೀನೇ. ನಿನ್ನ ಪ್ರಸನ್ನತೆಯಲ್ಲಿ ರೆಕ್ಕೆ ಇಲ್ಲದೆ ಹಾರುವೆ. ಯೇಸಪ್ಪ, ನಿನ್ನ ಪ್ರಸನ್ನತೆಯಲ್ಲಿ ಕೊರತೆ ಇಲ್ಲದೆ ಬಾಳುವೆ. ಪರಿಶುದ್ಧನು ಪರಿಶುದ್ಧನು ಪರಿಶುದ್ಧನೆಂದು ಸಾವಿರಾರು ದೂತಗೊಡನೆ ನಿತ್ಯ ಕೊಂಡಾಡುವಂತ ದೇವರೇ, ಘನವು ಮಹಿಮೆಯು ಪ್ರಭಾವಗಳು ನಿಮಗಾಗಲಿ. ನಿಮ್ಮ ರಾಜ್ಯವು ಬರಲಿ, ನಿಮ್ಮ ಚಿತ್ತವೇ ನೆರವೇರಲಿ. ನಿಮ್ಮ ಚಿತ್ತಕ್ಕೆ ಅಡ್ಡಿ ಮಾಡುವ ಎಲ್ಲ ಸೈತಾನ ಕಾರ್ಯಗಳ ಆಲೋಚನೆಗಳು ಮುರಿಯುತ್ತಾ ಇದ್ದಾನೆ. ಬಂಧನ ಶಾಪಗಳು ಮುರಿಯುತ್ತಾ ಇದ್ದಾನೆ. ಕಟ್ಟಡಗಳು ಮುರಿಯುತ್ತಾ ಇದ್ದಾನೆ. ಶತ್ರುವಿನ ಆಲೋಚನೆಗಳು ಲಯವಾಗಲಿ. ಶತ್ರುವಿನ ಕೋಟೆ ಗೋಡೆಗಳು ಬಿದ್ದು ಹೋಗಲಿ. ಎಲ್ಲ ಅನಾರೋಗ್ಯ ಬಿಟ್ಟು ಹೋಗಲಿ. ಸ್ವಾಮಿ, ಪ್ರತಿಯೊಬ್ಬೊಬ್ಬರನ್ನು ಗುಣಪಡಿಸು, ಸ್ವಸ್ಥತೆ ಹೊಂದಿಕೋ. ಯೇಸುವಿನ ನಾಮದಲ್ಲಿ ಗುಣವು ಸ್ವಸ್ಥತೆಯಾಗಲಿ, ಸಮಾಧಾನವು ಬರಲಿ. ಯೇಸುವಿನ ರಕ್ತವು ಪ್ರತಿಯೊಬ್ಬೊಬ್ಬರನ್ನು ಅಭಿಷೇಕದಿಂದ ತೋ ಪ್ರೋಕ್ಷಿಸುತ್ತಾ ಇದ್ದೇವೆ ಸ್ವಾಮಿ. ನಮ್ಮನ್ನು ಕೂಡ ನೀವೆಲ್ಲರೂ ಹತೋಟಿ ತೆಗೆದುಕೊಳ್ಳಬೇಕಾಗಿ ನಿಮ್ಮ ರಕ್ತ ಅಭಿಷೇಕ, ನಿಮ್ಮ ಸಮಾಧಾನ ಬಿಡುಗಡೆ ಮಾಡ್ತಾ ಬರುವ ಮಕ್ಕಳು ಸ್ವಾಮಿ, ದೂರದಿಂದ ಬಾಧೆಯಲ್ಲಿ ದುಃಖದಲ್ಲಿ ಕಷ್ಟದಲ್ಲಿದ್ದ ಎಲ್ಲವರನ್ನು ನೋಡುವ ಆತ ನೀನಾಗಿದ್ದಿ. అవును దేవరే, చూచుచున్న దేవుడు నువ్వైనావు గనుక ప్రతిది నీకు తెలుసు, మరుగైనదేది లేదు. వారి జీవితాలు బాగుపరచు, వాని వాని క్రియలకు ప్రతిఫలం ఇచ్చే దేవుడు. ప్రతి వారిని ప్రభా స్వస్థపరిచి సమాధానముంచి వాళ్ళు చేస్తున్న ప్రతి పనులు మీరు తోడు నడిపించమని, పిల్లలకు స్వస్థత సమాధానం కలుగు చేయమని ఈ ఆరాధనంతా నీ చేతికి ఒప్పిస్తూ యేసును మడిచినాం తండ్రి, ఆమేన్. హల్లెలూయా.